ಇವತ್ತು ನಮ್ಮ ಹೊಲದಲ್ಲಿ ಪಾಂಡವರನ್ನು ಮಾಡಿ ಸರ್ಗ ಉಗ್ಗಿದ್ದೇವೆ. ನೋಡಿ, ಪೂಜೆ ಎಲ್ಲ ಆಗಿದೆ. ನೋಡಿ, ಮೆಣಸಿನ ಗಿಡದ ಹೊಲ. ಇಲ್ಲಿ ನನ್ನ ಮಗಳು ರಿತ್ವಿಕಾ. ನಮಸ್ಕಾರ ಮೇಡಮ. ಸ್ವಾಮಿ ತಾತ ಅನು ಅನು.
ಸ್ವಾಮಿ.
ಹ್ಞೂ, ಸ್ವಾಮಿ ತಾತ.
ಸ್ವಾಮಿ ತಾತ.
ಒಳ್ಳೇದು ಮಾಡಪ್ಪ.
ಒಳ್ಳೇದು ಮಾಡಪ್ಪ.
ಬೆಳೆ ಬೇಷ್ ಬರಲಿ.
ಒಳ್ಳೆ ಬೇಸ್ ಬರಲಿ.
ಹ್ಞೂ, ಇನ್ನು
ಅಷ್ಟೇ.
ನಮ್ಮ ಮೆಣಸಿನ್ಕಾಯಿ ಬೇಷಾಗಲಿ.
ಮೆಣಸಿನ್ಕಾಯಿ ಬೇಸಾಗಲಿ.
ನೋಡಿ, ಇದು ಪಂಚಪಾಂಡವರು. ಇದು ನಮ್ಮ ಮೆಣಸಿನ ಗಿಡದ ಹೊಲ. ಸಿಜೆಂಟ ಬ್ಯಾಡಗಿ ಇದೆ, ರುದ್ರ ಬ್ಯಾಡಗಿ ಇದೆ. ನೋಡಿ, ಇದು ನಮ್ಮ ಮೂರು ಎಕರೆ ಇಪ್ಪತ್ತೊಂದು ಸೆಂಟ್ಸ್ ಹೊಲ. ನೋಡ್ತಾ ಇರ್ಬೋದು. ಕಾಯಿನ ಹರಿದಿಲ್ಲ, ಫಸ್ಟ್ನೇ ಕಾಯಿ ಹಸೆಕಾಯಿ ಹರಿದು ಮಾರಿದೀವಿ. ಈ ಕಾಯಿ ಹರಿದಿಲ್ಲ. ಇದು ನಮ್ಮ ಹೊಲ.
ಏನಪ್ಪ?
ಬೆಳಿಗ್ಗೆನೇ ಬಂದ್ವಿ, ಆರು ಗಂಟೆ ಆರೂವರೆ ಆಯಿತು. ಎಲ್ಲ ಪೂಜೆ ಮಾಡೋದ್ರಲ್ಲಿ ಇಷ್ಟು ಟೈಮ್ ಆಗಿದೆ. ನೋಡಿ, ಸೂರ್ಯ ಕೂಡ ಬಂದಿದ್ದಾನೆ. ಸರ್ಗ ಉಗ್ಗಿದ್ದೇವೆ. ನೋಡಿ, ಇವ್ರು ನಮ್ಮ ಶ್ರೀಮತಿಯವರು. ಇದು ನಮ್ಮ ಮೌಂಟೇನ್ ವ್ಯೂ. ನಮ್ಮ ಹೊಲದ ನಮ್ಮ ಹೊಲದ ಹಿಂದ್ಗಡೆ ಸುಜಲನ್ ಫ್ಯಾನ್ ಹಾಕಿದ್ದಾರೆ.
ಕಡೆ.
ನಮ್ಮ ರಿತ್ವಿಕಾ ಊಟ ಮಾಡೋಕೆ ಕಾಯಕತ್ತಾಳ. ರಿತ್ವಿಕಾ, ಊಟ ಮಾಡ್ತೀಯಮ್ಮ?
ಹಾಂ.
ಇದು ನಂದು ಫಸ್ಟ್ ವ್ಲಾಗು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಬಳ್ಳಾರಿ ಜಿಲ್ಲಾ ಸಿರುಗುಪ್ಪ ತಾಲೂಕು ಸ್ಯಾನಾಸ್ಪುರ ವಿಲೇಜಲ್ಲಿ ನಿಮಗೆ ಡೈಲಿ ವ್ಲಾಗ್ಸ್ ಬರ್ತಾ ಇರ್ತವೆ. ಎಲ್ಲ ಥರದ ವ್ಲಾಗ್ಸ್ ಬರ್ತವೆ. ನೋಡಿ, ಎಂಜಾಯ್ ಮಾಡಿ. ಒಳ್ಳೇದು ಮಾಡಪ್ಪ ದೇವರೇ.